ಭಾರತೀಯ ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಉತ್ತೇಜಿಸುವ ಸಲುವಾಗಿ ದೇಶೀಯ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಪಿಸಿಬಿ ಉತ್ಪಾದನೆ, ಪರೀಕ್ಷೆ ಮತ್ತು ಪ್ರಮಾಣೀಕರಣ ಕುರಿತ ಎರಡು ದಿನಗಳ ವಿಚಾರ ಸಂಕಿರಣವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿಚಾರ ಸಂಕಿರಣದಲ್ಲಿ ಡಿಆರ್ಡಿಒ, ಇಸ್ರೋ ಸೇರಿದಂತೆ ಹಲವು ಕ್ಷೇತ್ರಗಳ ತಜ್ಞರು, ವಿದೇಶಿ ಪ್ರತಿನಿಧಿಗಳು ಭಾಗವಹಿಸಿ ರಕ್ಷಣಾ ಸಾಮಗ್ರಿಗಳ ತಯಾರಿಕೆ, ವಿದ್ಯುನ್ಮಾನ ತಂತ್ರಜ್ಞಾನ, ವಿದೇಶಗಳಿಗೆ ರಕ್ಷಣಾ ಸಾಧನಗಳ ಪೂರೈಕೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಚರ್ಚಿಸಲಾಗುತ್ತಿದೆ.
Next is uh, when now this is the test field, uh, uh, third party inspection also. Any points. In fact, we are asking.
ದೂರದರ್ಶನದೊಂದಿಗೆ ಸಿಕ್ಯುಎಎಲ್ನ ಕಂಟ್ರೋಲ್ ಬ್ರಿಗೇಡಿಯರ್ ಶೇಖರ್ ಮಿಶ್ರಾ, ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಸಾಧಿಸುವುದು, ವಿದೇಶಗಳಿಗೆ ಸಾಧನಗಳ ಪೂರೈಕೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ತಜ್ಞರೊಂದಿಗೆ ಚರ್ಚಿಸಲಾಗುತ್ತಿದೆ ಎಂದು ತಿಳಿಸಿದರು.
That is in place. We have started certifying testing facilities. Also, we are in the process of certifying the P C B manufacturers. So that will be a path-breaking step towards the goal of Atmanirbhar Bharat.
Major general Naval Bhutani, Bharat ವಿದೇಶಗಳಿಗೆ ರಕ್ಷಣಾ ಸಾಧನಗಳನ್ನು ಪೂರೈಕೆ ಮಾಡಲು ಒಪ್ಪಂದ ಮಾಡಿಕೊಂಡಿದೆ. ಇದರಿಂದ ದೇಶದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಳವಾಗಲಿವೆ. ಇಲ್ಲಿನ ವಿಚಾರ ಸಂಕಿರಣದಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ವಿದ್ಯುನ್ಮಾನ ತಂತ್ರಜ್ಞಾನ ಸೇರಿದಂತೆ ಹಲವು ವಿಚಾರಗಳ ಕುರಿತು ಚರ್ಚೆ ನಡೆಯುತ್ತಿದೆ ಎಂದರು.
Our industry and the user. So government saving will be there, lot of job employment will be there, and the things which were earlier produced and tested outside and we were dependent on imports will now be produced by our industry and tested in India only.
America ಪ್ರತಿನಿಧಿ ಡೇವಿಡ್ ಡಬ್ಲ್ಯೂ ಬರ್ಗ್ಮನ್ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ್ದು, ಈ ಕಾರ್ಯಾಗಾರದಲ್ಲಿ ಪಿಸಿಬಿ ಸ್ಥಳೀಯ ಉತ್ಪಾದನೆ ಕುರಿತು ಚರ್ಚಿಸಲಾಯಿತು ಎಂದು ತಿಳಿಸಿದರು.
Been involved with this for several years, and I was thrilled to see uh, this this seed grow into a, start to grow into a tree. Uh, so uh, looking forward to continuing to support uh, this activity in the future as well. Best of luck to everybody involved, and I P C will be here to help support as well.